ಮಹಾಕುಂಭಕ್ಕೆ ಪ್ರಯಾಗ ಸ್ನಾನಕ್ಕೆ ಹೋಗಿ ಬಂದವರು ಅನೇಕ ಜನ ಇಲ್ಲಿದ್ದೀರಿ. ಇನ್ನು ಕೆಲವರು ಮತ್ತೆ ಹೋಗುವ ಸಂಕಲ್ಪ ಮಾಡಿದವರಿದ್ದೀರಿ. ಇನ್ನು ಕೆಲವರು ಕೇವಲ ನೋಡಿ ಕೇಳಿ ಆನಂದ ಪಡುವವರಿದ್ದೀರಿ. ಅದೆಂತಹ ದೊಡ್ಡ ಉಪಾಯ! ಪರ್ವತ ಅತೀ ಶ್ರೇಷ್ಠವಾದ ಉಪಾಯ. ಭಕ್ತಿಯಿಂದ ದರ್ಶನ ಮಾಡಬೇಕು, ಭಕ್ತಿಯಿಂದ ಸ್ಪರ್ಶ ಮಾಡಬೇಕು. ಅದರ ಜೊತೆಗೆ ಈಗ ಎಲ್ಲರಿಗೂ ಅತೀ ಪ್ರಸಿದ್ಧವಾಗಿ ಎಲ್ಲರ ಮನಸ್ಸಿನಲ್ಲಿಯೂ ಓಡಾಡ್ತಾ ಇದೆ, ಮಹಾಕುಂಭಕ್ಕೆ ಪ್ರಯಾಗ ಸ್ನಾನಕ್ಕೆ ಹೋಗಿ ಬಂದವರು ಅನೇಕ ಜನ ಇಲ್ಲಿದ್ದೀರಿ. ಇನ್ನು ಕೆಲವರು ಮತ್ತೆ ಹೋಗುವ ಸಂಕಲ್ಪ ಮಾಡಿದವರಿದ್ದೀರಿ. ಇನ್ನು ಕೆಲವರು ಕೇವಲ ನೋಡಿ ಕೇಳಿ ಆನಂದ ಪಡುವವರಿದ್ದೀರಿ. ಅದೆಂತಹ ದೊಡ್ಡ ಉಪಾಯ! ಪಾಪ ಪರಿಹಾರಗಳಿಗೆ ಉಪಾಯ. ಅನೇಕ ಉಪಾಯಗಳಲ್ಲಿ ಗಂಗಾ ಸ್ನಾನ, ಅದರಲ್ಲಿಯೂ ವಿಶೇಷವಾಗಿ ತೀರ್ಥರಾಜ ಪ್ರಯಾಗ ತ್ರಿವೇಣಿ ಸ್ನಾನ ಯಾವಾಗ ಮಾಡಿದರೂ ಸರಿ, ತತ್ರಾಪಿ ಮಾಘ ಮಾಸದಲ್ಲಿ ಅದು ಇಂತಹ ಒಂದು ವಿಶೇಷವಾದ ಯೋಗ ಇದ್ದಾಗ ಅಲ್ಲಿ ಸ್ನಾನ ಮಾಡಿದರೆ ಇನ್ನೂ ಮಹಾಫಲ ಅಂತ. ಆದರೆ ಆ ನೀರು, ಆ ನದಿ ಅದೇ ಪಾಪಗಳನ್ನು ಪರಿಹಾರ ಮಾಡುತ್ತದೆ ಅಂತ ತಿಳಿದರೆ ಅದು ತಪ್ಪು. ನಹ್ಯಮ್ಮಯಾನಿ ತೀರ್ಥಾನಿ ನ ದೇವಾಹ ಮೃಚ್ಛಿಲಾಮಯಾಹ. ಹಾಗಾದರೆ ಆ ಎಲ್ಲ ನೀರಿನಲ್ಲಿ ಪರಮಾತ್ಮನ ಸನ್ನಿಧಾನ ಇದೆ. ನದ್ಯಭಿಮಾನಿ ದೇವತೆಗಳಿದ್ದಾರೆ, ವರುಣದೇವರಿದ್ದಾರೆ, ಮುಖ್ಯಪ್ರಾಣದೇವರಿದ್ದಾರೆ. ಅಂತರ್ಯಾಮಿಯಾಗಿ ಮುಖ್ಯಪ್ರಾಣನಲ್ಲಿ ಸಾಕ್ಷಾತ್ ಚಿತ್ಸ್ವರೂಪಿಯಾದ ಪರಮಾತ್ಮ ಇದ್ದು ಅವನು ನಮ್ಮ ಪಾಪಗಳ ಪರಿಹಾರ ಮಾಡುತ್ತಾನೆ ಅಂತ ತಿಳಿದರೆ ಆಗ ನಿಜವಾದ ತೀರ್ಥಯಾತ್ರೆ ಸಾರ್ಥಕವಾಗ್ತದೆ. ಅದು ವೆಂಕಟೇಶ ಅಂತ. ವೆಂಕಟವಾದ ಅಚಲಕ್ಕಷ್ಟೇ ಇವನೀಶ ಅಲ್ಲ, ವೆಂಕಟಾಚಲೇಶ ಅಂತ ಕರೆದ್ರೆ ತಪ್ಪಿಲ್ಲ. ಆದರೆ ವ್ಯವಹಾರದಲ್ಲಿ ವೆಂಕಟೇಶ ಅಂತ ಇದೆ. ಯಾಕೆಂದರೆ ವೆಂಕಟಾಚಲಕ್ಕೂ ಈಶ, ವೆಂಕಟ ನದಿಗಳಿಗೂ ಈಶ. ವೆಂಕಟವಾದದ್ದು ಪಾಪ ಪರಿಹಾರಕವಾದದ್ದು ಏನೇನಿದೆ ಅದಕ್ಕೆಲ್ಲ ಒಡೆಯನಾಗಿದ್ದಾನೆ ಅಂತನ್ನುವ ಅನುಸಂಧಾನ. ಹಾಗಾಗಿ ನಾನಾ ವಿಧವಾದ ಪಾಪಗಳನ್ನು ಮಾಡಿ ಗಂಗೆಯಲ್ಲಿ ಹೋಗಿ ಆ ಪಾಪಗಳ ಪರಿಹಾರಕ್ಕಾಗಿ ಸ್ನಾನವನ್ನು ಮಾಡ್ತಾರೆ, ತ್ರಿವೇಣಿಯಲ್ಲಿ ಸ್ನಾನ ಮಾಡ್ತಾರೆ, ಅಥವಾ ಯಾವುದೇ ನದಿಗಳಲ್ಲಿ ಸ್ನಾನ ಮಾಡ್ತಾರೆ. ದಾನ ಇದು ಒಂದು ದೊಡ್ಡ ಪಾಪ ಪರಿಹಾರ ಮಾಡುವುದಕ್ಕೆ ಉಪಾಯ. ಆ ದಾನ ಧರ್ಮಗಳು ಮಾಡುವುದು ಕೂಡ ಪರಮಾತ್ಮನ ಅನುಗ್ರಹದಿಂದ. ಆ ದಾನ ಧರ್ಮಗಳೆಂಬ ಕಾರ್ಯಗಳನ್ನು ನೀವು ಮಾಡಿ ನಾನು ಅನುಗ್ರಹ ಮಾಡ್ತೇನೆ ಅಂತ ದೇವರು ಹೇಳುವುದಿಲ್ಲ. ಅವನೇ ಒಳಗಿದ್ದು ಮಾಡಿಸಿ ತಾನು ಅನುಗ್ರಹ ಮಾಡ್ತಾನೆ. ವೆಂಕಟೇಶ ಪಾಪ ಪರಿಹಾರ ಮಾಡುವಂತಹ ದಾನ, ಅದಕ್ಕೆ ಒಡೆಯನು ಪರಮಾತ್ಮನೇ. ಕೊಡುವವನಲ್ಲಿ ತಾನಿದ್ದು, ಕೊಡುವ ವಸ್ತುಗಳಲ್ಲಿದ್ದು, ಆ ವಸ್ತುವನ್ನು ಕೊಡುವ ಸದ್ಬುದ್ಧಿಯನ್ನು ಕೊಟ್ಟು ತೆಗೆದುಕೊಳ್ಳುವವರಲ್ಲಿಯೂ ಇದ್ದು ಆ ದಾನವೆಂಬ ಪ್ರಕ್ರಿಯೆಯನ್ನು ನಡೆಸಿ ಅನುಗ್ರಹವನ್ನು ಮಾಡ್ತಾನೆ. ಆದ್ದರಿಂದಲೂ ವೆಂಕಟೇಶ.
ಹೀಗೆ ಗುರುಗಳ ದರ್ಶನದಿಂದ, ಗುರುಗಳ ಸೇವೆಯಿಂದ, ಅದು ತಂದೆ ತಾಯಿಗಳ ಸೇವೆಯಿಂದ ಅಥವಾ ಅನಾಥರ ಸೇವೆಯಿಂದ, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡೋದರಿಂದ ಪಾಪಗಳ ಪರಿಹಾರವಾಗ್ತದೆ, ದೇವರ ಅನುಗ್ರಹ ಆಗ್ತದೆ. ಒಟ್ಟಿನಲ್ಲಿ ಪುಣ್ಯವನ್ನು ಪಡೆಯುವುದಕ್ಕೆ, ಪಾಪಗಳನ್ನು ಕಳೆದುಕೊಳ್ಳುವುದಕ್ಕೆ ಏನೆಲ್ಲ ಉಪಾಯಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ ಅದೆಲ್ಲದಕ್ಕೂ ಪ್ರೇರಕ, ಅದೆಲ್ಲದಕ್ಕೂ ಒಡೆಯ, ಒಳಗಿದ್ದು ಮಾಡಿ ಮಾಡಿಸುವವ ಪರಮಾತ್ಮ ಅನ್ನುವ ದೃಷ್ಟಿಯಲ್ಲಿ ವೆಂಕಟೇಶ ಎಂಬುದಾಗಿ ಆ ಭಗವಂತನನ್ನು ಕರೆದದ್ದುಂಟು. ಅಂತಹ ವೆಂಕಟೇಶ ಸಕಲ ಇಷ್ಟಾರ್ಥಪ್ರದನಾದಂತಹ ಸ್ವಾಮಿ. ಇದೀಗ ತಿಳಿದಂತೆ ಅಂತಹ ವೆಂಕಟೇಶ ದೇವರ ವಿಶೇಷ ಅನುಗ್ರಹವನ್ನು ಪಡೆದುಕೊಂಡವರು ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರು. ಆ ವೆಂಕಟೇಶ ದೇವರ ಪೂರ್ಣ ಕೃಪಾಪಾತ್ರರು, ಅವರ ಅನುಗ್ರಹಕ್ಕೆ ಪಾತ್ರರಾದವರು. ಭಕ್ತರಿಗೆ ದರ್ಶನ ಕೊಡದೆ ತಿಲಕಧಾರಣೆ ಮಾಡೋದಿಲ್ಲ ಅನ್ನುವಷ್ಟು ವೆಂಕಟೇಶ ದೇವರು ಇವರಿಗೋಸ್ಕರ ತಾನು ಕಾಯ್ದು ಇವರಿಗೆ ದರ್ಶನ ಕೊಟ್ಟು ಆಮೇಲೆ ತಿಲಕಧಾರಣ ಮಾಡಿದ್ದಾನೆ ಅಂತಂದರೆ ಇವರ ಮೇಲೆ ಎಷ್ಟು ಅನುಗ್ರಹ ಇರಬಹುದು. ಅನುಗ್ರಹ ಮಾಡಬೇಕಾದರೆ ಇವರು ಪರಮಾತ್ಮನಲ್ಲಿ ಎಷ್ಟು ಭಕ್ತಿಯನ್ನು ಮಾಡ್ತಾ ಇದ್ರು ಅನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಬರ್ತದೆ. ಸಾಮಾನ್ಯವಾಗಿ ಸಂಸ್ಕೃತದಲ್ಲಿ ಹೇಳುವಾಗ ತಿಲಕಪ್ರಾಯ ಅಂತ ಬಹಳ ಎದ್ದು ತೋರುತ್ತದೆ, ಉನ್ನತ ಸ್ಥಾನದಲ್ಲಿದೆ ಅಂತ ಹೇಳುವಾಗ ತಿಲಕ ಅನ್ನುವ ಶಬ್ದವನ್ನು ಬಳಸ್ತಾರೆ. ಇದೆಲ್ಲ ಸಣ್ಣ ಸಣ್ಣ ಘಟನೆಗಳಾದರೆ ಇದು ತಿಲಕಪ್ರಾಯ ಅಂತ, ಬಹಳ ದೊಡ್ಡದು, ಶ್ರೇಷ್ಠವಾದದ್ದು ಅಂತ ಆ ಅರ್ಥದಲ್ಲಿ. ಹಾಗಾಗಿ ಆ ತಿಲಕಧಾರಣೆ ಅಂತನ್ನೋದು ಒಂದು ಉನ್ನತವಾದಂತಹ ಕಾರ್ಯ ಅನ್ನುವ ದೃಷ್ಟಿಯಲ್ಲಿ ಆ ಪರಮಾತ್ಮನ ಔನ್ನತ್ಯವನ್ನು, ಸರ್ವೋತ್ತಮತ್ವವನ್ನು ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳು, ಟೀಕಾಕೃತ್ಪಾದರ ಸುಧಾದಿ ಗ್ರಂಥಗಳಿಂದ ಪರಮಾತ್ಮ ಏನು, ಪರಮಾತ್ಮ ಸರ್ವತಿಲಕ, ಎಲ್ಲ ದೇವತೆಗಳಿಗೂ ತಿಲಕಪ್ರಾಯ, ಸಕಲ ಚೇತನಾಚೇತನಾತ್ಮಕ ಪ್ರಪಂಚಕ್ಕೇನೆ ಭಗವಂತ ತಿಲಕಪ್ರಾಯನಾಗಿದ್ದಾನೆ, ಶಿಖರಪ್ರಾಯನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ ಅಂತ ಸಾಧನೆ ಮಾಡುವವರು ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರಾದ್ದರಿಂದ ಅವರು ಬಂದ ಮೇಲೆ ತಿಲಕಧಾರಣ ಮಾಡ್ತೇನೆ ಇಂದ ದೇವರು. ಯಾಕೆಂದರೆ ಶ್ರೀಮದ್ ಆಚಾರ್ಯರ ಶಿಷ್ಯರು, ಪರಂಪರೆಯಲ್ಲಿ ಬಂದವರು, ಶಾಸ್ತ್ರಗಳ ಪಾಠ ಪ್ರವಚನಾದಿಗಳ ಮೂಲಕ ವಿಷ್ಣು ಸರ್ವೋತ್ತಮತ್ವದ ಸ್ಥಾಪನೆಯನ್ನು ಮಾಡುತ್ತಾರೆ ಎನ್ನುವುದಕ್ಕೆ ನಾನು ಸಕಲ ದೇವತೆಗಳಲ್ಲಿ ತಿಲಕಪ್ರಾಯನಾಗಿದ್ದೇನೆ ಅಂತ ಸಾಧನೆ ಮಾಡುವವರೇ ಇವರು. ಆದ್ದರಿಂದ ಅವರು ಬಂದು ದರ್ಶನ ಮಾಡಿದ ಮೇಲೆ ನಾನು ತಿಲಕಧಾರಣೆ ಮಾಡುತ್ತೇನೆ ಎನ್ನುವ ಸೂಚನೆಯನ್ನು ಆ ಭಗವಂತ ಮಾಡಿದ್ದಾನೆ. ಅಂತಹ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರ ಆರಾಧನೆಯ, ಉತ್ತರಾರಾಧನೆಯ ದಿನ ಇಲ್ಲಿ ಶ್ರೀನಿವಾಸ ದೇವರ ಪ್ರತಿಷ್ಠಾಪನೆ ಆಗ್ತದೆ ಅಂತಂದರೆ ಶ್ರೀನಿವಾಸ ದೇವರು ವಿಶೇಷವಾಗಿ ಅನುಗ್ರಹಪೂರ್ವಕವಾಗಿ ಬಂದು ಇಲ್ಲಿ ಸನ್ನಿಹಿತರಾಗ್ತಾರೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಅಂತಹ ಒಂದು ನಾಳೆ ತ್ರಯೋದಶಿ ತಿಥಿ, ಶ್ರೀನಿವಾಸ ದೇವರ ಮಹಿಮೆ 12 ಪುರಾಣಗಳಲ್ಲಿ ಬಂದಿದೆ. ದ್ವಾದಶ ಪುರಾಣಾಂತರ್ಗತ ವೆಂಕಟೇಶ ಮಹಾತ್ಮೆ ಅಂತ ನೀವೆಲ್ಲ ಕೇಳಿರ್ತೀರಿ. 12 ಪುರಾಣಗಳಲ್ಲಿ ವೆಂಕಟೇಶ ದೇವರ ಮಹಾತ್ಮೆ ಬಂದಿದೆ. ಅದು ಬಿಟ್ಟು ವೆಂಕಟೇಶ ತಾಪನಿ ಉಪನಿಷತ್ತು ಅಂತ ಇದೆ. 12 ಪುರಾಣಗಳು, ಒಂದು ಉಪನಿಷತ್ತು, 13 ಗ್ರಂಥಗಳಿಂದ ಪ್ರತಿಪಾದ್ಯವಾದ ಮಹಿಮೆ ವೆಂಕಟೇಶ ದೇವರದಿರೋದರಿಂದ ತ್ರಯೋದಶಿ ತಿಥಿಯಲ್ಲಿ ಇಲ್ಲಿ ಪ್ರತಿಷ್ಠಾಪನೆಯಾಗ್ತಾ ಇರೋದು. ಆ ಎಲ್ಲ ಮಹಾಮಹಿಮೆಗಳನ್ನು ಈ ವಿಜಯಪುರದ ಎಲ್ಲ ಭಕ್ತರಿಗೂ ಕೂಡ ತೋರಿಸಿ ಅವರೆಲ್ಲ ಬೇಡಿದ ಇಷ್ಟಾರ್ಥಗಳನ್ನು, ರಾಜ್ಯ ಬೇಕು ಅಂತ ಸೇವೆ ಮಾಡಿದವರಿದ್ದಾರೆ. ಶಂಖ ಎಂಬ ರಾಜ ರಾಜ್ಯಕ್ಕಾಗಿ ಸೇವೆ ಮಾಡಿದ, ಅವನ ಕಳೆದ ರಾಜ್ಯವನ್ನು ವೆಂಕಟೇಶ ದೇವರು ಮತ್ತೆ ಅನುಗ್ರಹಪೂರ್ವಕವಾಗಿ ಅವನಿಗೆ ಕೊಟ್ಟಿದ್ದಾರೆ. ಒಬ್ಬ ಬ್ರಾಹ್ಮಣ ತನ್ನ ವಾರ್ಧಕ್ಯದಲ್ಲಿ ಐಶ್ವರ್ಯ ಕಳೆದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅಂತ ಹೋದರೆ ಅವನಿಗೆ ಆರೋಗ್ಯವನ್ನು ಕೊಟ್ಟು ಒಳ್ಳೆ ತಾರುಣ್ಯವನ್ನು ಕೊಟ್ಟು ಅನುಗ್ರಹ ಮಾಡಿ ವೆಂಕಟೇಶ ದೇವರು ಅವನನ್ನು ಉದ್ಧಾರ ಮಾಡಿದ್ದಾರೆ. ಅದಕ್ಕಾಗೇನೆ ಕುಮಾರಧಾರ ಅಂತ ತೀರ್ಥ, ಅವನು ವೃದ್ಧನಾದವನನ್ನು ಮತ್ತೆ ಕುಮಾರನನ್ನಾಗಿ ಮಾಡಿದ್ದದು. ಕುಮಾರಸ್ಕಂದ ತಪಸ್ಸು ಮಾಡಿದ ಅನ್ನುವುದು ಒಂದು. ಎರಡನೆಯದಾಗಿ ಒಬ್ಬ ವೃದ್ಧ ಬ್ರಾಹ್ಮಣನನ್ನು ಕುಮಾರನನ್ನಾಗಿ ಮಾಡಿದ ಪರಮಾತ್ಮ. ಹೀಗೆ ಅನೇಕ ರೀತಿಯ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿ ಒಬ್ಬ ತನ್ನ ಹೆಂಡತಿಯನ್ನು ಪ್ರಾಯ ಕುಂಭಮೇಳಕ್ಕೆ ಹೊಂಟದ್ನೇ ಏನೋ, ಅವಳನ್ನು ಕರೆದುಕೊಂಡು ಹೋಗೋದು ಕಷ್ಟ ಅಂತ ಒಂದು ಕಡೆಗೆ ಒಬ್ಬರ ಮನೆಯಲ್ಲಿಟ್ಟು, ನೀನು ಬರೋವರೆಗೆ ನೀವು ನೋಡಿಕೊಳ್ಳಿ, ನಾನು ಸ್ವಲ್ಪ ತೀರ್ಥಯಾತ್ರೆ ಮಾಡ್ಕೊಂಡು ಬರ್ತೇನೆ ಅಂತ. ಆಗಿನ ಕಾಲದ ತೀರ್ಥಯಾತ್ರೆ ನಡೀತಾ ಹೋಗಬೇಕು, ವರ್ಷಾನುಗಟ್ಟಲೆ ಆಗ್ತಿತ್ತು. ನಿಧಾನವಾಗಿ ಹೋಗಿ ಸುತ್ತಕೊಂಡು ಎಲ್ಲ ಭಾರತದ ಯಾತ್ರೆ ಮಾಡ್ಕೊಂಡು ಬರಬೇಕು ಅಂದರೆ ವರ್ಷ 2 ವರ್ಷ ಹಿಡಿತಿತ್ತು. ಅದಕ್ಕೆ ಅಷ್ಟು ದಿವಸ ಎಲ್ಲರನ್ನು ಕರ್ಕೊಂಡು ಹೋಗೋದು ಕಷ್ಟ ಅಂತ ತಾನೊಬ್ಬನೇ ಯಾತ್ರೆಗೆ ಹೋಗಿ ಹೆಂಡತಿಯನ್ನು ತನಗೆ ಅತ್ಯಂತ ಬೇಕಾದವರ ಮನೆಯಲ್ಲಿ ಇಟ್ಟಿದ್ದ. ಅವರು ಮಹಾನುಭಾವರು, ಅವನು ಒಬ್ಬ ಸಾಧಕನೇ. ಅವನು ಹಾಗೆ ಸ್ವಲ್ಪ ದಿವಸ ನೋಡಿಕೊಂಡ, ಮರೆತು ಬಿಟ್ಟ, ತಾನೇ ಎಲ್ಲೋ ಹೋದ. ಹೋಗುವಾಗ ಅವರನ್ನು ಮನೆಯಲ್ಲಿ ಇಟ್ಟು ಹೋದವನು ಹಾಗೇ ಮರೆತು ಹೋಗಿಬಿಟ್ಟಿದ್ದಾನೆ. ಇನ್ನೆಲ್ಲಿಯೋ ತನ್ನ ಕಾರ್ಯದಲ್ಲಿ ತಾನು ತೊಡಗಿದ ತಪಸ್ಸಿನಲ್ಲಿ. ಸ್ವಲ್ಪ ಒಂದು ದಿವಸ ಆಯಿತು, 2 ದಿವಸ ಆಯಿತು, ಆಹಾರ ಇಲ್ಲದೆ ಎಷ್ಟು ದಿವಸ ಬದುಕ್ತಾಳೆ ಪಾಪ, ಅಲ್ಲಿಯೇ ಸತ್ತು ಹೋಗಿದ್ದಾಳೆ. ಸತ್ತದ್ದೂ ಗೊತ್ತಿಲ್ಲ, ಎಷ್ಟೋ ದಿವಸಗಳಾಗಿ ಹೋಗಿದೆ. ಅಸ್ಥಿಪಂಜರ ಅಷ್ಟೇ, ಏನು ಉಳಿದಿಲ್ಲ ಶರೀರದಲ್ಲಿ.
ತಿರುಗಿ ಅವನು ಬಂದು ಕೇಳುವಾಗ ಇವನ ನೆನಪು, ಹೌದು ಹೇಳಿದ್ದಿರಲ್ಲ, ನಾನು ನೋಡಲೇ ಇಲ್ಲ, ನಾನು ಎಲ್ಲಿ ಹೋಗಿಬಿಟ್ಟೆ ಅಂತ ಅವನಿಗೆ ಗಾಬರಿಯಾಗಿದೆ, ಪಶ್ಚಾತ್ತಾಪ ಆಗಿದೆ. ಕೇವಲ ವೆಂಕಟೇಶ ದೇವರ ಸ್ಮರಣೆಯನ್ನು ಮಾಡಿ ಅಲ್ಲಿ ತೀರ್ಥದಲ್ಲಿ ಸ್ನಾನ ಮಾಡಿ ಪ್ರೋಕ್ಷಣೆ ಮಾಡಿದ್ದಕ್ಕೆ ಆ ಸತ್ತು ಹೋದ ಕೇವಲ ಅಸ್ಥಿಪಂಜರದಂತಿರುವಂತಹ ದೇಹ ಮತ್ತೆ ಅವಳು ಬದುಕಿ ಜೀವಂತವಾಗಿ ಗೌರವದಿಂದ ಅವನು ಬಂದಾಗ ಇವಳೇ ನಿನ್ನ ಮಡದಿ, ನೀನು ರಕ್ಷಣೆ ಮಾಡು ಅಂತ ಹೇಳಿದ್ದೆ, ಮಾಡಿದ್ದೀನಿ ತಗೋ ಅಂತ ಗೌರವದಿಂದ ಕೊಟ್ಟ. ಆದರೆ ಅವನೇನೂ ರಕ್ಷಣೆ ಮಾಡಿಲ್ಲ, ಮಾಡಿದ್ದು ದೇವರು. ಎಷ್ಟು ವಿಚಿತ್ರವಾದ ಆ ಭಗವಂತನ ಮಹಿಮೆ ಅಂದರೆ ಅತ್ಯದ್ಭುತವಾದಂತಹ ಮಹಿಮೆಗಳನ್ನು ಹೇಳ್ತಾರೆ. ಅಂತಹ ಐತಿಹಾಸಿಕ ಮಹಿಮೆಗಳೂ ಇವೆ, ಇತ್ತೀಚಿನ ಕೆಲವು ಮಹಿಮೆಗಳೂ ಇವೆ. ಈ ಯುಗದಲ್ಲಿ ನಡೆದದ್ದು ಬೇಕಾದರೆ ಇಲ್ಲದೇ ಇದ್ರೆ ನೀವು ಯಾಕೆ ಎಷ್ಟು ಸಂಖ್ಯೆಯಲ್ಲಿ ಹೋಗ್ತಿದ್ರಿ? ಕೋಟಿ ಕೋಟಿ ಭಕ್ತರು ಪ್ರತಿ ವರ್ಷ ಅಲ್ಲಿ ದರ್ಶನ ಪಡಿತಾರೆ ಅಂದರೆ ಯಾಕೆ ಪಡಿತಾರೆ? ಭಗವಂತ ಅನುಗ್ರಹವನ್ನು ಮಾಡ್ತಾನೆ ಅನ್ನುವುದಕ್ಕೋಸ್ಕರನೇ. ಆಸ್ತಿ ಜಗಳ ನಡೀತು ಪ್ರಾಯ ತಿರುಪತಿ ಒಳಗೆ, ಕೆಳಗೆ ಆಸ್ತಿ ಜಗಳ ನಡೆದರೆ ಕೋರ್ಟ್ ಒಳಗೆ ಅವನು ಪ್ರಾಮಾಣಿಕವಾಗಿ ಒಬ್ಬನ ಆಸ್ತಿ ಅವನದೇ ಇದ್ದದ್ದು ನಿಜ, ಇನ್ನೊಬ್ಬರು ಮೋಸದಿಂದ ಅದನ್ನು ಕಸ್ಕೋಬೇಕು ಅಂತ ನೋಡ್ತಾ ಇದ್ದರು. ಆದರೆ ಇವನ ಅಮಾಯಕ, ಇನ್ನೋಸೆಂಟು, ಇವನ ಪರವಾಗಿ ಯಾರೂ ಸಾಕ್ಷಿ ಹೇಳುವವರು ಇರಲಿಲ್ಲ. ಇವನು ವಾದಿಸಿದ, ಪಾರ್ಟಿ ತಾನೇ ವೈಯಕ್ತಿಕವಾಗಿ ವಾದ ಮಾಡುವಷ್ಟು ಮಾಡಿದ, ವಕೀಲರಿಗೆ ದುಡ್ಡು ಕೊಡುವಷ್ಟು ಶಕ್ತಿ ಇದ್ದಿದ್ದಿಲ್ಲ ಕಾಣಿಸ್ತದೆ ಪಾಪ. ಆಮೇಲೆ ಏನು ನಿನ್ನ ಪರವಾಗಿ ಯಾರು ಸಾಕ್ಷಿ ಹೇಳಬೇಕಪ್ಪ? ನನ್ನ ಪರವಾಗಿ ವೆಂಕಟೇಶ ದೇವರೇ ಸಾಕ್ಷಿ ಹೇಳ್ತಾರೆ ಅಂದ್ಬಿಟ್ಟ ಮಹಾರಾಯ. ಆದರೆ ಅವನ ಪ್ರಾಮಾಣಿಕವಾದ ಭಕ್ತಿ, ಇದೇನು ಬಹಳ ಪ್ರಾಚೀನವಾದ ಕಥೆಯಲ್ಲ, ಕೆಲವು ದಶಕಗಳ ಹಿಂದೆ ನಡೆದದ್ದು, ಪ್ರಿಂಟ್ ಆಗಿದೆ ಪುಸ್ತಕ, ಬಹಳ ಹಳೆಯ ಪುಸ್ತಕ, ಒಂದು ನಾಲ್ಕಾರು ಕಲ್ಲಚ್ಚು ಅಂತಾರಲ್ಲ ಹಳೆ ಕಾಲದ ಮುದ್ರಣದ ಪುಸ್ತಕದಲ್ಲಿ. ಆಗ ನಿಜವಾಗಿ ವೆಂಕಟೇಶ ದೇವರು ಅಲ್ಲಿ ಸಹಿ ಮಾಡಿದ್ದು ಕಂಡು ಬಂದಿದೆ. ಮಾರನೇ ದಿವಸ ನೋಡಿದರೆ ಎಲ್ಲಿ ಸಹಿ ಮಾಡಬೇಕಾಗಿತ್ತು, ಯಾರಾದರೂ ಒಂದು ಸಾಕ್ಷಿ ನೀನು ತೊಗೊಂಡು ಬಾ ಸಾಕು, ನಿನ್ನ ಪರವಾಗಿ ಮಾಡ್ತೀನಿ ಅಂತ ಜಡ್ಜ್ ಹೇಳಿದರೆ, ನನಗೆ ದೇವರೇ ಸಾಕ್ಷಿ ಹೇಳಬೇಕು ಅಂತ ಇವನಂದ. ಸಾಮಾನ್ಯ ಇದರ ಅರ್ಥ ಏನು, ಯಾರು ಇಲ್ಲ ಅನ್ನೋದನ್ನು ಈ ಭಾಷೆಯಲ್ಲಿ ಹೇಳ್ತಾರೆ. ಆದರೆ ಹಾಗೆ ಆಗಲಿಲ್ಲ, ವೆಂಕಟೇಶ ದೇವರು ಬಂದು ಸಹಿ ಮಾಡಿದ್ದಾರೆ, ಅವನ ಕೇಸ್ ಗೆದ್ದಿದ್ದಾನೆ. ಅದು ಮುದ್ರಿತ ಆಗಿದೆ ಪುಸ್ತಕ. ನಾವು ಚಿಕ್ಕವರಿದ್ದಾಗ ಮುಂಬೈಯಲ್ಲಿ ಲೈಬ್ರರಿಯಲ್ಲಿ ಆ ಪುಸ್ತಕವನ್ನು ನೋಡಿದ್ವಿ. ವೆಂಕಟೇಶ ದೇವರು ಮಾಡಿದ ರುಜು ಅಂತ ಹಾಗೇ ಹೆಸರಿನಿಂದ ಪುಸ್ತಕ ಪ್ರಿಂಟ್ ಆಗಿದೆ. ಈ ರೀತಿ ಬಹಳ ಇನ್ನೊಬ್ಬ, ಇದು ಎಲ್ಲವನ್ನೂ ಅನುಕರಣೆ ಮಾಡಬೇಕು ಅಂತ ತಿಳ್ಕೋಬೇಡಿ. ವೆಂಕಟೇಶ ದೇವರ ಹತ್ತಿರ ಹುಂಡಿಗೆ ಹಾಕಬೇಕು ಅಂತನ್ನೋದಕ್ಕೋಸ್ಕರ ಒಬ್ಬರ ಕೈಯಲ್ಲಿ ಬಂಗಾರ ಕೊಟ್ಟು ಕಳಿಸಿದ್ರು ಒಬ್ಬರು. ಎಲ್ಲರೂ ಹೀಗೆ ಮಾಡ್ತಾರೆ ಅಂತ ತಿಳ್ಕೊಬೇಡ್ರಿ. ಮತ್ತೆ ಒಬ್ಬ ಮಹಾನುಭಾವರು ಇಸ್ಕೊಂಡ್ರು, ಅದೆಷ್ಟೋ ಬಂಗಾರ ಕಾಣಿಕೆ ಏನೇನೋ ಪಾಪ, ನಮಗೆ ಹೋಗ್ಲಿಕ್ಕಾಗೋದಿಲ್ಲ, ನೀವು ನಮ್ಮ ಪರವಾಗಿ ಸಮರ್ಪಣೆ ಮಾಡಿರಿ. ಅವನು ಮಹಾ ಬಡವ. ಅವನಂದ ಕೈಯಾಗಿ ಇಷ್ಟು ಹಣ ಕೊಟ್ಟಾರೆ, ಇಷ್ಟು ಬಂಗಾರ ಕೊಟ್ಟಾರೆ, ಇದನ್ನು ವೆಂಕಟೇಶ ದೇವರಿಗೆ ಹಾಕು ಅಂತಾರೆ, ಹಾಕಬೇಕು, ಹಾಕದೇ ಇದ್ದರೆ ತಪ್ಪಾಗ್ತದೆ, ಪಾಪ ಬರ್ತದೆ. ಆದರೆ ನನಗಾದರೂ ಬಡತನ ಇದೆ, ಇದು ಸಿಕ್ಬಿಟ್ರೆ ನನ್ನ ಜೀವನ ಸುಖವಾಗಿ ನಡೆದು ಹೋಗ್ತದೆ, ಏನು ಮಾಡಲಿ ಅಂತ. ಆಮೇಲೆ ಅವನು ಸ್ವಲ್ಪ ಶಾಣೆ ಇದ್ದ. ಅವಂದ, ನಾ ದೇವರಿಗೆ ಸಮರ್ಪಣೆ ಮಾಡೋದು ಮಾಡ್ತೇನೆ, ಯಾಕಂದರೆ ಸುಳ್ಳು ಮಾತಾಡಬಾರ್ದು, ಆದರೆ ದೇವ್ರ ಕಡೆಯಿಂದ ಇಸ್ಕೊಂಡ್ಬಿಡ್ತೀನಿ ಮತ್ತೆ ಅಂತ. ಹೆಂಗೆ ಇಸ್ಕೊಳ್ಳೋದು ಅಂದರೆ, ದೇವರು ಕೂಡ ಈಗ ಕಪಿಲ ತೀರ್ಥದೊಳಗೆ ಶ್ರಾದ್ದಾದಿಗಳನ್ನು ಮಾಡಿದರೆ, ಆ ಶ್ರಾದ್ದಾದಿಗಳನ್ನು ಮಾಡಿದರೆ ಬ್ರಾಹ್ಮಣರಿಗೆ ದಕ್ಷಿಣೆ ಕೊಡಬೇಕಲ್ಲ. ಹಾಗೆ ವೆಂಕಟೇಶ ದೇವರು ಅಂದ್ರೇನು? ರಾಮದೇವರು. ರಾಮದೇವರು ತಮ್ಮಪ್ಪ ದಶರಥನ ಶ್ರಾದ್ದ ಮಾಡಬೇಕೋ ಬೇಡ? ದಶರಥನ ಶ್ರಾದ್ದ ಮಾಡ್ಯಾನ, ನಾನೇ ಬ್ರಾಹ್ಮಣ, ನನಗೆ ರಾಮ ಅವರೇ ದಕ್ಷಿಣೆ ಕೊಟ್ಟಾನಂತ ಯಾಕಾಗಬಾರ್ದು? ಈ ರೀತಿ ಅನುಸಂಧಾನ ಮಾಡಿ ಹುಂಡಿ ಒಳಗೆ ಹಿಂಗೆ ಹಾಕಿದಂಗೆ ಮಾಡಿ ಮತ್ತೆ ದೇವ್ರ ಕಡೆಯಿಂದ ಇಸ್ಕೊಂಡ ಅವನ ಅನುಸಂಧಾನ. ಅಂದರೆ ನಾನು ಹೇಳಬೇಕಾದದ್ದು, ಇದನ್ನು ಈ ರೀತಿ ಮಾಡ್ರಿ ಅಂತ ಯಾರಿಗೂ ಪ್ರಚೋದನೆ ಕೊಡ್ತಾ ಇಲ್ಲ, ಸರ್ವಥಾ ಮಾಡ್ಲಿಕ್ಕೆ ಹೋಗಬೇಡ್ರಿ, ಕೊಟ್ಟದ್ದನ್ನು ಹಾಕಿ ಕೃಷ್ಣಾರ್ಪಣ ಅನ್ರಿ. ಆದರೆ ಅವನ ಪ್ರಾಮಾಣಿಕವಾದ ಭಕ್ತಿ, ಅವನ ಪ್ರಾಮಾಣಿಕವಾದಂತಹ ಭಕ್ತಿ, ಅವನ ಶ್ರದ್ಧೆಗೆ, ಇದು ಪ್ರಾಚೀನ ಯುಗದ ಕಥೆಯಲ್ಲ, ಪ್ರಾಚೀನ ಯುಗದೊಳಗೆ ಇಂಥವ್ರು ಯಾರು ಇರಲಿಲ್ಲ, ಈ ಯುಗದ ಕಥೆನೇ. ನೋಡಿದರೆ ಮಾರನೇ ದಿವಸ ಶ್ರೀನಿವಾಸ ದೇವರ ಬೆರಳಿನಲ್ಲಿ ಪವಿತ್ರ ಇದೆ, ದರ್ಭ. ಶ್ರೀನಿವಾಸ ದೇವರು ದಶರಥನ ಶ್ರಾದ್ದ ಮಾಡಿ ನನಗೆ ದಕ್ಷಿಣೆ ಕೊಟ್ಟಾರೆ ಅಂತ ಇವನ ಅನುಸಂಧಾನ ಮಾಡಿದರೆ ಶ್ರೀನಿವಾಸ ದೇವರ ಕೈಯಲ್ಲಿ ಪವಿತ್ರ ಇತ್ತು. ಅಂದರೆ ಇಷ್ಟು ವಿಚಿತ್ರವಾದಂತಹ ಘಟನೆಗಳು ಅಲ್ಲಿ ನಡೀತಿದೆ. ಅಂದರೆ ಭಗವಂತ ಭಕ್ತಿಗೆ ಮೆಚ್ಚುತ್ತಾನೆ ಎನ್ನುವುದನ್ನು ಮಾತ್ರ ತಗೊಳ್ರೆ ಹೊರತು ಈ ಕೆಲಸ ಯಾರೂ ಮಾಡಲಿಕ್ಕೆ ಹೋಗಬೇಡ್ರಿ, ಎಲ್ಲರಿಗೂ ಆ ಭಕ್ತಿ ಇರೋದಿಲ್ಲ. ದೊಡ್ಡವರು ಮಾಡಿದ್ದಾರೆ ಅಂತ ನಾವು ಮಾಡಬಾರದು. ನಿಜವಾದ ಭಕ್ತಿ, ಪ್ರಾಮಾಣಿಕ ಭಕ್ತಿ ಇದ್ದಾಗ ದೇವರು ಒಲಿತಾನೆ, ಆ ಸಾರವನ್ನು ಮಾತ್ರ ಅಲ್ಲಿ ಗ್ರಹಣ ಮಾಡಬೇಕು. ಆದ್ದರಿಂದ ಅಂತಹ ಭಕ್ತರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡಿ ಕಷ್ಟಗಳನ್ನು ಕಳೆಯುವಂತಹ ಸರ್ವೋತ್ತಮನಾದ ಸ್ವಾಮಿ ಶ್ರೀ ವೆಂಕಟೇಶ. ಅಂತಹ ವೆಂಕಟೇಶ ದೇವರು ನಿಮ್ಮೆಲ್ಲರ ಅನುಗ್ರಹ ಮಾಡುವುದಕ್ಕೋಸ್ಕರವಾಗಿ ಬಂದು ಇಲ್ಲಿ ಸನ್ನಿಹಿತರಾಗ್ತಾ ಇದ್ದಾರೆ. ಅಂತಹ.